ನೀವು ಪೈಪ್ಲೈನ್ ಮೇಲೆ ನೋಡಿಸ್ತಾ ಇರೋ ಇಂಟ್ರೆಸ್ಟು ಈ DPR ಮಾಡಿಸುವಾಗ ಎತ್ತಿನಹೊಳೆ ಪ್ರಾಜೆಕ್ಟ್ದು ವಾರದಹಳ್ಳಿ ಕೆರೆ ಸೇರಿಸಬೇಕು ಅಂತ ನಿಮ್ಗೆ ಯಾಕೆ ಇರಲಿಲ್ಲ?
ಆಗಿರ್ಲಿಲ್ಲ ಸರ್. ಈಗ
ಯಾಕಿರ್ಲಿ ಸರ್? ಇವಾಗ ಪೈಪ್ಲೈನ್ ತಂದಿದ್ದು ಏನಕ್ಕೆ ನೀವು? ನೀರು ತರಬೇಕು ಅಂತ ತಾನೇ, ಗೌರಿಬಿದನೂರು ನೀರು ತರಬೇಕು ಅಂತ. ಕೆರೆ ತುಂಬಿಸಿ ತರೋರಾದ್ರೆ ನೀವು ಫಸ್ಟು ಆ DPR ready ಮಾಡಬೇಕಿತ್ತು. ಎತ್ತಿನಹೊಳೆ DPR ready ಮಾಡಿದರೆ ನಮ್ಮ ಕೆರೆಗೆ ನಮ್ಗೆ ಯಾವುದೇ ಅಭ್ಯಂತರ ಇವತ್ತೂ ಇರ್ತಾ ಇರಲಿಲ್ಲ. ಏಕಾಏಕಿ ನೀವು ಆ DPR ready ಮಾಡ್ತೀರಾ, ಫಸ್ಟ್ ಪೈಪ್ಲೈನ್ ಹಾಕೋ ವ್ಯವಸ್ಥೆ ನೀವು ನೋಡ್ಕೊತ ಇದ್ರಲ್ಲ, ಅಲ್ಲೇ ನಮ್ಗೆ ಅನುಮಾನ, ಅಲ್ಲೇ ಅನುಮಾನ. ನೀವು ಇವತ್ತು ಪೈಪ್ಲೈನ್ ಹಾಕ್ತೀರಾ, ಕಾಂಟ್ರಾಕ್ಟರ್ ಸೇಫ್ ಆಗ್ತಾರೆ, ಹೊರಟೋಗ್ತಾರೆ, ಆಮೇಲೆ ನಾವು ಆಗುತ್ತೆ ಸರ್. ಅಷ್ಟೇ ಕತೆ. It's very clear sir. ಇಷ್ಟೇ ನಮ್ಮ ಕ್ವಶನ್ ಅಷ್ಟೇ. ನೀವು ಈ ಪೈಪ್ಲೈನ್ ಬದಲು ಎತ್ತಿನಹೊಳೆಗೆ ಸೇರಿಸಿರೋ ಪೈಪ್ಲೈನ್ ನಮ್ಮ ಕೆರೆ ಸೇರಿಸಿದ್ರೆ ನಮ್ಗೆ ಯಾವುದೇ ಇದಿರ್ತಾ ಇಲ್ಲ, ಅಭ್ಯಂತರ ಇರ್ತಿಲ್ಲ. ಫಸ್ಟ್ ಇದ್ರ ಮೇಲೆ ಇಂಟ್ರೆಸ್ಟ್ ನೋಡಿಸ್ಬಿಟ್ರೆ ಈ ಏನು ನಾವು ಸ್ಟಾರ್ಟ್ ಮಾಡಿದ ಮೇಲೆ ಇವಾಗ ಎತ್ತಿನ ಮೇಲೆ ಗಮನ ಕೊಡ್ತಾ ಇದ್ದೀರಾ. ಮಾಡಿಸ್ತೀವಿ ಅಂತ ಮಾಡಿಸಿಲ್ಲ, ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಮಾಡಿಸಿ ನೀರು ಹರಿಸಿ.
ಅದೇ ಸರ್, ಅದೇ ನಮ್ಮ ಕ್ವಶನ್. ಈ ಪೈಪ್ ಲೈನ್ಗಿರೋ ಇಂಟ್ರೆಸ್ಟು ಫಸ್ಟ್ ಆ ಪೈಪ್ ಲೈನ್ ಯಾಕಿಲ್ಲ?
ಅಷ್ಟು ಎತ್ತಿನೊಳೆ ಪೈಪ್ ಲೈನ್ ಹಾಕಿ ಅಂತ ನೀವು.
RRS News Gauribidanur ವರದಿ. ವಾಟದ ಹೊಸಹಳ್ಳಿ ಕೆರೆಯ ಅಚ್ಚುಕಟ್ಟುದಾರರ ಸಂಘದ ಪದಾಧಿಕಾರಿಗಳು ಮತ್ತು ರೈತ ಮುಖಂಡರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡ ಮಧು ಸೂರ್ಯನಾರಾಯಣ ರೆಡ್ಡಿ, ನಾವು ಪ್ರಾಣ ಕೊಡುವುದಕ್ಕೂ ಸಿದ್ಧ, ಆದರೆ ನಮ್ಮ ಬೇಡಿಕೆಗಳು ಈಡೇರುವ ತನಕ ನಮ್ಮ ಕೆರೆಯಿಂದ ನೀರು ತೆಗೆದುಕೊಂಡು ಹೋಗುವ ಕಾಮಗಾರಿ ಮಾಡಲು ಬಿಡುವುದಿಲ್ಲ ಎಂದು ಗೌರಿಬಿದನೂರು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆಯಲ್ಲಿ ರೈತ ಮುಖಂಡರಾದ ಮಾಳಪ್ಪ, ಹರ್ಷವರ್ಧನ್ ರೆಡ್ಡಿ, ಅಮರನಾರಾಯಣ ರೆಡ್ಡಿ, ಬಾಬು, ಶ್ರೀನಿವಾಸ ಶೆಟ್ಟಿ ಮುಂತಾದ ರೈತ ಮುಖಂಡರು ಉಪಸ್ಥಿತರಿದ್ದರು.
ಈ ಹೋರಾಟದ ಬಗ್ಗೆ ನಾವು ಸ್ಟ್ರೈಕ್ ಮಾಡಿಕೊಂಡೇ ಬರ್ತಾ ಇದ್ದೀವಿ. ಯಾರು ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಏನು ಇವತ್ತು ಶಾಸಕರು ಇದನ್ನು ಅನೌನ್ಸ್ ಮಾಡಿದ್ದಾರೆ, ಬರೋ ಶನಿವಾರ 26ನೇ ತಾರೀಕು ಗುದ್ದಲಿ ಪೂಜೆ ಮಾಡ್ತಾ ಇದ್ದೀವಿ ಗೊಟಗನಾಪುರದಲ್ಲಿ ಅಂತ ಹೇಳಿದ್ದಾರೆ. ನಾವು ಶಾಸಕರು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನೀವು ಮಾಡ್ತಾ ಇರೋದು ತಪ್ಪು. ಕಡಾಖಂಡಿತವಾಗೂ ನಾವು ಆ ಕೆಲಸನ ನಿಲ್ಸೋಕ್ಕೆ ನಾವು ನಗರಗೆರೆ ಹೋಬಳಿ ರೈತರು ರೆಡಿ ಇದ್ದೀವಿ. ನಾವು ಮತ್ತೆ ಮತ್ತೆ ನಿಮ್ಗೆ ಹೇಳ್ತಾನೆ ಇದ್ದೀವಿ, ನೀವು ನಮ್ಮ ಕಷ್ಟಗಳನ್ನ ಕೇಳೋಕ್ಕೆ ನೀವು ರೆಡಿ ಇಲ್ಲ. ಏನು 26ನೇ ತಾರೀಕು ನೀವು ಗುದ್ದಲಿ ಪೂಜೆ ಮಾಡಬೇಕು ಅಂತ ಹೊರಟಿದ್ದೀರಾ, ಖಂಡಿತವಾಗ್ಲೂ ನಮ್ಮ ನಗರಗೆರೆ ಹೋಬಳಿಯಿಂದ ರೈತರು ಅಲ್ಲಿಗೆ ಬರ್ತೀವಿ. ಆ ಗುದ್ದಲಿ ಪೂಜೆಗೆ ಮಾಡೋಕ್ಕೆ ನಡೀದೇ ಇರುವಂಥ ಕೆಲಸನ ನಾವು ಮಾಡ್ತೀವಿ ಸರ್. ದಯವಿಟ್ಟು ನೀವು ನಮ್ಮ ಕಡೆ ಕಿವಿ ಕೊಡಬೇಕು. ಯಾವ ಅಧಿಕಾರಿ ಆಗಲಿ, ಯಾವ ಶಾಸಕರಾಗಲಿ, ಯಾವ ಸಚಿವರಾಗಲಿ ನಮ್ಮ ಗೋಳು ಕೇಳೋರಿಲ್ಲ. ನಾವು ಯಾಕೆ ಸರ್ ನಿಮ್ಮ ಇಷ್ಟು ದಿನ ಎಲ್ಲೂ ಶಾಸಕರ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ನಾವು ಮಾತಾಡಿಲ್ಲ. ಇವತ್ತು ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ, ನೀವು ನಗರಗೆರೆ ಹೋಬಳಿ ರೈತರ ಗೋಳು ಕೇಳೋಕ್ಕೆ ನೀವು ರೆಡಿ ಇಲ್ಲ. ನೀವು ನಮ್ಮ ಗೌರಿಬಿದನೂರು ಶಾಸಕರು ನಾವು ಇಷ್ಟು ದಿನ ತಿಳ್ಕೊಂಡಿದ್ವಿ, ನೀವು ಗೌರಿಬಿದನೂರು ಶಾಸಕರಲ್ಲ ಸರ್. ನೀವೇನು ಅಂದರೆ ಸೀಮಿತವಾಗಿದ್ದೀರಾ, ಒಂದೇ ಕಡೆ ನೀವು ಸೀಮಿತವಾಗಿದ್ದೀರಾ. ನಮ್ಮ ಹೋಬಳಿ ಜನರು ಪಾಪ ನಿಮ್ಗೆ ಓಟೇ ಕೊಟ್ಟಿಲ್ಲ, ನಿಮ್ಗೆ ಲೀಡೂ ಕೊಟ್ಟಿಲ್ಲ, ನೀವು ನಮ್ಮ ಹೋಬ್ಳಿಗೆ ಬಂದೂ ಇಲ್ಲ ಓಟ್ ಕೇಳೋಕ್ಕೆ. ನಿಮ್ಮ ಉದ್ದೇಶ ಅದೇ ಥರ ಇದೆ ಸರ್. ಇವತ್ತು ನೀವು ನಮ್ಮ ಹೋಬ್ಳಿಗೆ ಪಾಪ ಬಂದೇ ಇಲ್ಲ ಓಟ್ ಕೇಳೋಕ್ಕೆ, ನೀವು ಓಟು ಕೇಳಿಲ್ಲ ಜನರ ಹತ್ರ, ಜನರು ಓಟು ಹಾಕಿಲ್ಲ. ಆ ಮಟ್ಟಕ್ಕೆ ಇವತ್ತು ನೀವು ನಡ್ಕೊತಾ ಇರೋ ರೀತಿ ನಿಮ್ಗೆ ಅರ್ಥ ಆಗಬೇಕು.
ಏನು ಮಾಡಕ್ಕೆ ಹೊರಟಿದ್ದೀರ ನಮ್ಮ ಹೋಬಳಿ ರೈತರು ನೀವು? ನಾವು ಇಷ್ಟು ಬೇಡ್ಕೊತಾ ಇದ್ದೀವಿ ನಿಮ್ಮನ್ನು. ಯಾವತ್ತಾದ್ರೂ ಒಂದು ದಿನ ನೀವು ಬಂದು ಏನಾದರೂ ಕೇಳಕ್ಕೆ ಹೊರಟಿ, ಇವತ್ತು ಏಕಾಏಕಿ ನೀವು ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಸರ್? ನಮ್ಮ ಕೈಯಲ್ಲಿ ಆಗದಿರೋ ಇರೋರು ಅಂತನಾ ನಗರಗೆರೆ ಹೋಬಳಿ ಜನರು? ನಗರಗೆರೆ ಹೋಬಳಿ ಜನರು ನಿಮ್ಗೆ ಓಟ್ ಕೊಟ್ಟಿಲ್ವಾ? 100ಕ್ಕೆ 100% ಹೇಳ್ತೀನಿ ಸರ್, ನೀವು ಏನೇ ಮಾಡಿದ್ರು ಈ ಪ್ರಾಜೆಕ್ಟ್ ನಾವು ಮಾಡೋಕ್ಕೆ ಬಿಡಲ್ಲ. ನಮ್ಮ ಬೇಡಿಕೆಗಳು ಈಡೇರ್ದಿರ ನಾವು ಈ ಕೆಲಸ ಮಾಡೋಕ್ಕೆ ಕೊಡೋದೇ ಇಲ್ಲ. ನೀವೇನಾದರೂ ಮಾಡಿ ಸರ್, ನಾವು ರೈತರು ರೆಡಿ ಇದ್ದೀವಿ. ನೀವು ಸಾಯಿಸಿದ್ರು ನಾವು ಸಾಯಕ್ಕೆ ರೆಡಿ ಇದ್ದೀವಿ ಸರ್. ನೀವು ಹೆಂಗೆ ಮಾಡ್ತೀರಂತ ನಾವು ನೋಡೇ ಬಿಡೋಣ ಸರ್. ನಾವು ಏನೋ ಇನ್ನೊಂದು ಈ ಸಲ ಅಲ್ಲ ಇನ್ನೊಂದು ಸಲ, ಈ ಸಲ ಇನ್ನೊಂದು ಸಲ ಅಂತ ಕಳೆದ 3-4 ತಿಂಗಳಿಂದ ನಾವು ಒಂದು ಸ್ವಲ್ಪ ಪೇಷನ್ಸ್ ಆಗಿ ಬೇಡಪ್ಪ ಬೇಡಪ್ಪ ಅಂದ್ಕೊಂಡೇ ಬರ್ತಾಯಿದ್ದೀವಿ. ನೀವು ಕೇಳೋ ಮಟ್ಟದಲ್ಲಂತೂ ನೀವಿಲ್ಲ ಸರ್. ಶಾಸಕರಿಗಾಗಲಿ ಅಧಿಕಾರಿಗಳಿಗಾಗಲಿ, ಮೊನ್ನೆ ಜಿಲ್ಲಾಧಿಕಾರಿಗಳು ನಾಮಕ ವ್ಯವಸ್ಥೆಗೆ ಬಂದರು, ನಾವು ಹೇಳಿದ್ದನ್ನು ತಗೊಂಡ್ರು ಹೋದರು. ಉಸ್ತುವಾರಿ ಸಚಿವ್ರಿಗೆ ಹೇಳ್ತೀನಿ ಅಂತಂದರು, ಎಲ್ಲಿ ಸರ್? ಏಕಾಏಕಿ ಇವತ್ತು ನೀವು ಗುದ್ದಲಿ ಪೂಜೆ ಇಟ್ಕೊಂಡಿರಲ್ಲ, ಯಾವ ನ್ಯಾಯ ಇದು? ಯಾವ ನ್ಯಾಯ? ಟೌನಿಗೆ ಮಾತ್ರ ನೀರು ಬೇಕು ಕುಡಿಯೋಕ್ಕೆ, ನಾವು ಜನರಲ್ವಾ? ನಾವು ನಮಗೆ ಬದುಕಕ್ಕೆ ಬಿಡಲ್ವಾ ನೀವು? ನಾವು ಬದುಕಬಾರ್ದ ನಗರಗೆರೆ ಹೋಬಳಿ ರೈತರು? ಇವತ್ತು 1000 ಅಡಿಗಿದೆ ಇವತ್ತು ಬೋರ್ವೆಲ್ ಕೊರೆದ್ರೆ ನೀವು ಮಾಡ್ತಾ ಇರೋ ಕೆಲಸಕ್ಕೆ ನೆಕ್ಸ್ಟ್ 2000 ಅಡಿಗೆ ಹೋಗ್ತದೆ. ಒಂದು ಬೋರ್ವೆಲ್ ಹಾಕ್ಬೇಕಂದ್ರೆ 2.5 ಲಕ್ಷ 3 ಲಕ್ಷ ಖರ್ಚು ಬರ್ತದೆ. ಬೋರಲ್ಲಿ ನೀರು ಬೀಳಲ್ಲ, ನಾವು ಆತ್ಮಹತ್ಯೆ ಮಾಡ್ಕೋಬೇಕು. ನೀವು ಇವತ್ತು ಮಾಡ್ತಾ ಇರೋ ಕೆಲಸ ಅದೇ. ನಗರಗೆರೆ ಹೋಬಳಿ ರೈತರು ಹೊಟ್ಟೆ ಹೊಡಿತಾರೆ, ಅವ್ರ ಪ್ರಾಣ ತೆಗಿಯಕ್ಕೆ ನೀವು ಹೊಟ್ಟಿದ್ರು. ಶಾಸಕರು ಅಧಿಕಾರ ವರ್ಗ ಎಲ್ಲರೂ ಸರಿ ಹೊಟ್ಟಿದ್ದಾರೆ. ಯಾರದೇ ಒಂದು ಅಲ್ಲಿ ಏನು ನಡೀತಾ ಇದೆ ಅನ್ನೋ ಒಂದು ಇದು ತಿಳ್ಕೊಂಡಿರಿ. ಏಕಾಏಕಿ ನೀವು DPR ಮಾಡಿಸಿದ್ರೆ, ಏಕಾಏಕಿ ಒಂದು ಗುದ್ಲಿ ಪೂಜೆ ಇಟ್ಕೊಂಡಿದ್ರೆ, ಏಕಾಏಕಿ ಪೈಪ್ಗಳು ಇಳಿಸ್ತಾ ಇದ್ದೀರಾ. ನಮ್ಮ ಕೈಲಾಗ್ದಿರೋರು ಅಂತ ನಿಮ್ಮ ಉದ್ದೇಶ ಸರ್. 100% ರೈತರು ಅನ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಎಲ್ಲ ದೇಶದಲ್ಲೂ ಎಲ್ಲ ಸರ್ಕಾರಗಳಿಗೂ ಗೊತ್ತಿದೆ, ರಾಜ್ಯ ಸರ್ಕಾರ, ರಾಷ್ಟ್ರೀಯ ಸರ್ಕಾರ ಎಲ್ಲದಕ್ಕೂ ಗೊತ್ತಿದೆ ಸರ್. ನಿಮಗೆ ಇದನ್ನು ಬಿಸಿ ಮುಟ್ಸೋ ಕೆಲಸ ಅಂತೂ ನಾವು ಮಾಡೇ ಮಾಡಿ ಇಷ್ಟು ದಿನ ವೈಯಕ್ತಿಕವಾಗಿ ನಾವು ತಗೊಂಡಿಲ್ಲ. ನೀವು ನಮ್ಮ ಗೋಳ್ ಕೇಳೋಕ್ಕೆ ರೆಡಿ ಇಲ್ಲ ಅಂದರೆ ನಾವು ರೈತರು ಎಲ್ಲದಕ್ಕೂ ರೆಡಿ ಇದ್ದೀವಿ, ಕೆಲಸ ನಿಲ್ಸೋಕ್ಕೂ ರೆಡಿ ಇದ್ದೀವಿ, ನೀವು ಒಳಗಡೆ ಹಾಕಿದ್ರೆ ಹಾಕ್ಸೋಕ್ಕೂ ರೆಡಿ ಇದ್ದೀವಿ, ನೀವು ಸಾಯಿಸಿದ್ರೆ ಸಾಯೋಕ್ಕೂ ರೆಡಿ ಇದ್ದೀವಿ. ಯಾಕಂದರೆ ನಮ್ಮ ಮಕ್ಕಳ ಭವಿಷ್ಯ ಇವತ್ತು ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಮ್ಮ ಮಕ್ಕಳನ್ನ 5,000ಕ್ಕೆ 10,000ಕ್ಕೆ ಬೆಂಗಳೂರು ಕಳಿಸ್ಬೇಕಾಗ್ತದೆ ಫ್ಯಾಕ್ಟ್ರಿಗಳಿಗೆ. ನಮ್ಮ ಬೋರ್ವೆಲ್ಲು ನಾವು ಬೆಳೆ ಬೆಳ್ಕೊಂಡ್ರೆ ನಮ್ಮ ಮಕ್ಳು ಇಲ್ಲಿ ಇರ್ತಾರೆ. ನಾವೇ ಬೆಳೆ ಬೆಳ್ಕೊಂತೀರ ಬೋರ್ವೆಲ್ಲಲ್ಲಿ ನೀರಿಲ್ಲ ಅನ್ನೋಂಗಿದ್ರೆ ನಮ್ಮ ಮಕ್ಳು ಇಲ್ಲಿ ಏನಕ್ಕೆ ಬದುಕ್ತಾರೆ ಸರ್? ಏನಕ್ಕೆ ಇರ್ತಾರೆ ನಮ್ಮ ತಾಲೂಕಲ್ಲಿ ನಮ್ಮ ಮಕ್ಕಳು? ಏನಕ್ಕೆ ಸರ್ ಇರ್ತಾರೆ? ನೀರಿಲ್ಲ ಅಂದಮೇಲೆ ನಮ್ಮದು ನೀವು ಬರೀ ಕುಡಿಯೋಕೆ ಯೋಚನೆ ಮಾಡ್ತಿದ್ದೀರಾ. 60 ಏನು ಹೇಳೋದು ನೀವು, ಟೌನಲ್ಲಿ 60,000 ಜನ ಇದ್ದಾರೆ, ನಿಮ್ಮ ಅಣ್ಣ ತಮ್ಮಂದ್ರು ನೀರು ಕೊಡಬೇಕು ಅಂತ. ಖಂಡಿತವಾಗ್ಲೂ ನಾವು ಒಪ್ಕೊಂತೀವಿ, ಅದನ್ನು ಇಲ್ಲ ಅನ್ನಲ್ಲ. ನಮಗೊಂದು ವ್ಯವಸ್ಥೆ ಮಾಡಿಕೊಟ್ಟು ನೀವು ಅದನ್ನು ಕೇಳಬೇಕು ಸರ್. ನಾವು ವ್ಯವಸ್ಥೆ ಮಾಡಿದ್ರೆ ಏಕಾಗಿ ಬರೀ 60,000 ಜನ ನೀರು ಅಂದರೆ ನಾವು ನಗರಗೆರೆ ಹೋಬಳಿ 60,000 ಜನ ಇದೀವಿ ತಾನೇ, ಅದ್ಯಾಕೆ ನಿಮ್ಗೆ ಗಮನಕ್ಕಿಲ್ಲ? ಯಾಕೆ ನಿಮ್ಮ ಗಮನಕ್ಕೆ ಬರ್ತಾ ಇಲ್ಲ? ಅದನ್ನು ರೈತರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ಆಮೇಲೆ ನೀರು ತಗೊಂಬನ್ನಿ ಸರ್. ನಾವು ಆವತ್ತಿಂದ ನಿಮ್ಗೆ ಒಂದೇ ಹೇಳ್ತಾ ಇರೋದು, ನೀವು ಮಾಡ್ತಾ ಇರೋದು ತಪ್ಪು. ಫಸ್ಟ್ ನೀರಿನ ಏನು ನೀವು ಪಂಪಿಂಗ್ ಸ್ಟೇಷನ್ ಮಾಡಬೇಕು ಅಂತಿದ್ರಲ್ಲ, ನಮ್ಮದ್ರಲ್ಲಿ ಮಾಡಿ. ನಮ್ಮ ಬೇಡಿಕೆಗಳು ಕೇಳ್ಬಿಟ್ಟು ಅದನ್ನು ಈಡೇರಿಸಿ ಆಮೇಲೆ ಮಿಕ್ಕಿದ ವ್ಯವಸ್ಥೆ ಮಾಡಿ ಸರ್. ನೀವು ಮಾಡ್ದಿರಾ, ನೀವು ಮುಂದೆ ಹೆಜ್ಜೆ ಇಡ್ತಾ ಇದ್ದೀರಾ, ಇದಕ್ಕೆ 100% ನಾವು ಉತ್ತರ ಕೊಡೋಕ್ಕೆ ನಗರಗೆರೆ ಹೋಬಳಿ ರೈತರು ರೆಡಿ ಇದ್ದೀವಿ.